ಎಲ್ಲರಿಗೂ ನಮಸ್ತೆ. ಇವತ್ತು ಮಂಗಳವಾರ, ಮಂಗಳವಾರದ ವ್ಲಾಗ್ನ ನೋಡ್ಕೊಂಬರೋಣ ಬನ್ನಿ. ಈಗ ವಿಡಿಯೋ ನೋಡ್ಕೊಂಬರೋಣ. ಫಸ್ಟ್ಗೆ ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ಮನೆ ಹಾಗೆ ಹೊರಗಡೆ ಎಲ್ಲ ನೀರೆಲ್ಲ ಹಾಕಿ ಬಂದಿದ್ದಾಯಿತು. ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆಯಲ್ಲಿ ನೈಟೆಲ್ಲ ಪಾತ್ರೆ ಎಲ್ಲ ತೊಳೆದು ಸೈಡ್ಗಿಟ್ಟಿದ್ದೆ, ಅದನ್ನೆಲ್ಲ ಎತ್ತಿಟ್ಕೋಬೇಕು. ಹಾಗೆ ಇಲ್ಲಿ ಅಡುಗೆ ಮನೆಯೆಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೆ ರಾತ್ರಿಯೇ. ಈಗ ಆ ಸ್ಟವ್ದು ಸ್ಟ್ಯಾಂಡ್ಸ್ ಎಲ್ಲ ಹಾಕಿ ದೇವ್ರ ಮನೆಗೆ ಹೋಗ್ತಾಯಿದ್ದೀನಿ. ದೇವ್ರ ಮನೆ ಎಲ್ಲ ಹೂವು ಎಲ್ಲ ಇಟ್ ಇಟ್ಟಿದ್ನಲ್ಲ, ಆ ಹೂವು ಎಲ್ಲ ತೆಗೆದು ದೇವ್ರ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಅಂದರೆ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈಗ ಸುಮ್ಮನೆ ಪೂಜೆ ಮಾಡೋಕ್ಕೂ ಮುಂಚೆ ಒಂದು ತ್ಯಾವದ ಬಟ್ಟೆ ಮಾಡಿಕೊಂಡು ಈ ದೇವ್ರ ಮನೆಯೆಲ್ಲ ಒರೆಸ್ಕೊಳ್ತೀನಿ. ಹೂವು ಎಲ್ಲ ತೆಗೆದಾದ್ಮೇಲೆ ಮತ್ತೆ ಏನು ದೇವ್ರ ಸಾಮಾನೆಲ್ಲ ತೆಗೆದೇನು ತೊಳೆಯಲ್ಲ. ಡೈಲಿ ಈ ರೀತಿ ಹೂವು ಎಲ್ಲ ಚೇಂಜ್ ಮಾಡಿಕೊಂಡು ದೇವ್ರ ಮನೆ ಒಂದು ಸರ್ತಿ ಹಂಗೆ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ತೀನಿ. ನೋಡಿ, ಈಗ ಹೂವು ಎಲ್ಲ ತೆಗೆದಿದ್ದಾಯಿತು. ಒಂದು ವೆಟ್ ಬಟ್ಟೆಯಲ್ಲಿ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಹಾಗೆ ಹೂವುಗಳನ್ನೂ ಕೂಡ ಇಟ್ಬಿಡ್ತೀನಿ. ಈಗ ಹೊರಗಡೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ನಾನಿಲ್ಲಿ ಅರ್ಶಿನ ಹಚ್ಚಲಿಕ್ಕೆ ಒಂದು ಬೌಲ್ಗೆ ಸ್ವಲ್ಪ ಅರಿಶಿನ, ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಹೊಸ್ಲಿಗೆ ಅರಿಶಿನ ಇಟ್ಟರೆ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ, ಆದ್ದರಿಂದ ಈ ರೀತಿ ಮಾಡ್ತೀನಿ. ಮಿಕ್ಸ್ ಮಾಡಿಕೊಂಡು ಎಲ್ಲ ಅರಿಶಿನ ಎಲ್ಲ ಹೊಸ್ಲಿಗೆ ಹಚ್ಚಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಮೇಲ್ಗಡೆ ಈ ರೀತಿ ಸ್ವಲ್ಪ ಅರಿಶಿನ ಸ್ವಲ್ಪ ಜಾಸ್ತಿನೇ ಹಚ್ಕೊಂಡು ಈ ರೀತಿ ಡಿಸೈನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಇವತ್ತು ಈ ರೀತಿ ಪ್ಲೇಟ್ ಯೂಸ್ ಮಾಡಿಕೊಂಡು ರಂಗೋಲಿಗಳನ್ನ ಹಾಕ್ಕೊಂಡೆ. ಒಂದೊಂದು ದಿವಸ ಒಂದೊಂದು ಥರ ಚೇಂಜ್ ಮಾಡ್ಕೊಳ್ತೀನಿ. ಹೊರಗಡೆ ತುಳಸಿ ಕಟ್ಟೆ ಹತ್ರನೂ ನೀರೆಲ್ಲ ಹಾಕಿ ಹೊರಗಡೆ ಗೇಟೆಲ್ಲ ತೊಳ್ಕೊಂಡು ರಂಗೋಲಿ ಹಾಕಿ ಬಟ್ಟೆ ಎಲ್ಲ ಇಟ್ಬಿಟ್ಟು ಬಂದಿದ್ದೀನಿ. ಈಗ ಪೂಜೆ ಮಾಡ್ಕೊಳ್ಳೋಣ. ನಾನು ತುಳಸಿ ಕಟ್ಟೆ ಗೇಟ್ ಹತ್ರನೇ ಇಟ್ಟಿದ್ದೀನಿ. ಫಸ್ಟ್ ಒಳಗಡೆ ಇಟ್ಟಿದ್ದೆ, ಆದರೆ ಸ್ವಲ್ಪ ಚೆನ್ನಾಗಿ ಬೆಳೀತಾ ಇರಲಿಲ್ಲ, ಆದ್ದರಿಂದ ಈಗ ಹೊರಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ದೀಪ ಅಂಟಿಸಿ ಕಡ್ಡಿ ಅಂಟಿಸ್ತೀನಿ ಅಷ್ಟೇ. ಎಡೆಗೆ ಇವತ್ತೇನೂ ಇರಲಿಲ್ಲ, ಆದ್ದರಿಂದ ಸ್ವಲ್ಪ ಸಕ್ಕರೆ ಇಟ್ಟಿದ್ದೀನಿ. ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತಿನ ಬ್ರೇಕ್ಫಾಸ್ಟ್ಗೆ Beetroot Dosa ಹಾಗೆ ಚೌಚೌ ಪಲ್ಯ ಮಾಡ್ತಿದ್ದೀನಿ, ಸೀಮೆ ಬದನೆಕಾಯಿ ಪಲ್ಯ. ನಾನಿಲ್ಲಿ ದೋಸೆಗೆ ಎರಡು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಈ ಎರಡು ಬೀಟ್ರೋಟು ಪೀಲ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡು ದೋಸೆಗೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿದು ಹಾಕಿದ್ರೆ ಸ್ವಲ್ಪ ಹಸಿ ಸ್ಮೆಲ್ ಬರುತ್ತೆ, ಟೇಸ್ಟ್ ಬೇರೆ ಡಿಫ್ರೆಂಟಾಗಿರುತ್ತೆ. ಆದ್ದರಿಂದ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಕ್ಕೆ ಇಡ್ತೀನಿ ಇಲ್ಲಿ. ಹಾಗೆ ಇಲ್ಲನೂ ಈ ಸೀಮೆ ಬದನೆಕಾಯಿನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇಲ್ಲಾಂದರೆ ಇದೇ ರೀತಿ ಕಟ್ ಮಾಡಿದ್ರೆ ಕೈಯೆಲ್ಲ ಕಲರ್ ಆಗುತ್ತೆ. ಆದ್ದರಿಂದ ಈ ರೀತಿ ಸೌತೆಕಾಯಿ ಥರ ಕಟ್ ಮಾಡಿಬಿಟ್ಟು ಎರಡೂ ಸೈಡ್ ಚೆನ್ನಾಗಿ ರಬ್ ಮಾಡಿದ್ರೆ ಈ ರೀತಿ ಸೌತೆಕಾಯಲ್ಲಿ ಬರುತ್ತಲ್ಲ ಒಂದು ನೊರೆ ಥರ, ಆ ಥರ ಬರುತ್ತೆ. ಅದನ್ನು ತೆಗೆದ್ರೆ ನಮ್ಮ ಕೈಯೆಲ್ಲ ಗಲೀಜಾಗಲ್ಲ, ಅಂದರೆ ಒಂಥರ ಅಂಟಂಟು ಥರ ಆಗೋಗ್ಬಿಟ್ಟಿರುತ್ತೆ, ಅದೆಲ್ಲ ಆಗಲ್ಲ. ನಾನು ಈ ರೀತಿ ಮಾಡಿ ಕಟ್ ಮಾಡ್ಕೊಳ್ತೀನಿ. ಈ ಪಲ್ಯಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಜೊತೆಗೆ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡೋಕ್ಕಿಟ್ಟಿದ್ದೀನಿ. ಆ ಕಡೆ ಒಗ್ಗರಣೆ ಬೇಯ್ತಾ ಇದ್ದಂಗೆ ನಾನಿಲ್ಲಿ ಈ ಸೀಮೆ ಬದನೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ನೀರಿಗೆ ಹಾಕ್ಕೋಬೇಕಿದು. ಸಣ್ಣಕ್ಕೆ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಮಧ್ಯ ಮಧ್ಯ ಈ ರೀತಿ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ತೀನಿ, ತಳ ಹತ್ತಬಾರ್ದು ಅಂತ. ಇದು ಬೇಯೋದ್ರೊಳಗಡೆ ಈ ಸೀಮೆ ಬದನೆಕಾಯಿನೆಲ್ಲ ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಮಲ್ಟಿ ಟಾಸ್ಕ್ ಬೆಳಗ್ಗೆ ಬೆಳಗ್ಗೆ ಮಾಡ್ತಾ ಇರಬೇಕು, ಇಲ್ಲಾಂದರೆ ಬೇಗ ಬೇಗ ಟೈಮ್ ಹೋಗ್ತಾ ಇರುತ್ತೆ. ಅಲ್ಲಿಗೂ ಇವತ್ತೊಂದು ಐದು ನಿಮಿಷ ಲೇಟೇ ಆಗೋಯಿತು. ನೋಡಿ, ಈಗ ಒಗ್ಗರಣೆ ಬೆಂದಿದೆ. ಈಗ ಕಟ್ ಮಾಡಿರುವಂಥ ಈ ಚೌಚೌನೆಲ್ಲ ಹಾಕೋಣ. ಇದನ್ನು ತುಂಬ ಹೊತ್ತೇನು ಬೇಯಿಸೋದು ಬೇಕಿಲ್ಲ, ಒಂದು ಐದರಿಂದ ಒಂದು ಆರು ನಿಮಿಷ ಬೇಯಿಸಿದ್ರೆ ಸಾಕು. ಇದು ತುಂಬ ಬೆಂದ್ರೂ ಚೆನ್ನಾಗಿರಲ್ಲ ಟೇಸ್ಟು. ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು, ಬೇಗನೆ ಬೇಯುತ್ತೆ. ಇದಕ್ಕೆ ನೀರು ಏನು ಹಾಕೋದು ಬೇಡ, ನಾವು ತೊಳೆದಿರೋಂಥ ನೀರೇ ಸಾಕು. ನೋಡಿ, ಈಗ ಬೀಟ್ರೋಟು ಬೆಂದಿದ್ದಾಯಿತು. ಇದು ಸ್ವಲ್ಪ ತಣ್ಣಗಾಗಿ ಸೈಡ್ಗೆ ಇಟ್ಟಿದೆ, ಈಗ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ಮೂತ್ ಪೇಸ್ಟ್ ಮಾಡ್ಕೊಂಬರೋಣ. ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ನಾನು ಈ ಬೇಯಿಸಿರೋ ನೀರನ್ನ ಕೂಡ ವೇಸ್ಟ್ ಮಾಡಲ್ಲ, ದೋಸೆ ಹಿಟ್ಟಿಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ದೋಸೆಗೆ ನೀರು ಜಾಸ್ತಿ ಬೇಕಲ್ವಾ, ಆದ್ದರಿಂದ ಈ ನೀರನ್ನ ಕೂಡ ವೇಸ್ಟ್ ಮಾಡ್ದಂಗೆ ಹಾಕ್ಕೊಳ್ತೀನಿ. ಇನ್ನೂ ತುಂಬ ಎಕ್ಸ್ಟ್ರಾ ನೀರನ್ನು ಹಾಕ್ಕೋಬೇಕಾಗುತ್ತೆ. ನಾನು ಮನೆಯಲ್ಲಿ ಸ್ವಲ್ಪ ದೋಸೆ ಹಿಟ್ಟು ರುಬ್ಬಿರೋದಿತ್ತು, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಕಲರ್ ಇದೆ ಅಂತ. ಈ ಕಲರ್ ನೋಡಿದ ತಕ್ಷಣ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದೇ ರೀತಿ ಈ ರೀತಿ ಸ್ಮೂತಾಗಿ ಏನಾದರೂ ರುಬ್ಬಿಟ್ಟು ಹಾಕಿದ್ರೆ ಪಾಲಕ್ ಆಗಲಿ, ಬೀಟ್ರೋಟ್ ಆಗಲಿ, ಕ್ಯಾರೆಟ್ ಆಗಲಿ ಏನಾದರೂ, ಮತ್ತು ದೋಸೆನೂ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟೂ ಕೂಡ. ಒಂದು ಸರ್ತಿ ಟ್ರೈ ಮಾಡಿ. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲೂ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಇಷ್ಟು ತಿಕ್ಕಾಗೇನು ಬೇಕಿಲ್ಲ ನಮಗೆ, ಆದ್ದರಿಂದ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಿಮ್ಗೆ ದೋಸೆ ಅದ ಹೆಂಗೆ ಗೊತ್ತಿರುತ್ತಲ್ಲ ಅಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿಗಿದ್ರೆ ದಪ್ಪ ಬರುತ್ತೆ ದೋಸೆ ಅಷ್ಟೇ. ಸ್ವಲ್ಪ ತೆಳುವಾಗ ಮಾಡಿಕೊಂಡ್ರೆ ಸ್ವಲ್ಪ ರವೆ ದೋಸೆ ಥರ ಬರುತ್ತೆ. ನೋಡಿ, ಈಗ ಪಲ್ಯ ಎಲ್ಲ ಬೆಂದಿದ್ದಾಯಿತು. ಇಷ್ಟು ಬೆಂದರೆ ಸಾಕು. ಇದಕ್ಕೆ ನಾನಿವಾಗ ಒಂದು ಚಿಟಿಕೆ ಅರಿಶಿನ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಈ ಪಲ್ಯನ ಸೈಡ್ಗೆ ಇಟ್ಕೊಂಡು ಈಗ ದೋಸೆ ಮಾಡ್ಕೊಳ್ಳೋಣ. ನಾನು ಮಕ್ಕಳಿಗೆಲ್ಲ ಮಾಡಿಕೊಟ್ಬಿಟ್ಟೆ. ಆಮೇಲೆ ಲಾಸ್ಟಲ್ಲಿ ನಾವು ತಿನ್ಬೇಕಾದ್ರೆ ಈ ದೋಸೆಗಳನ್ನ ಮಾಡಿ ತೋರಿಸ್ತೀನಿ ನಿಮಗೆ. ಆವಾಗ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಆದ್ದರಿಂದ ಮಕ್ಕಳನ್ನೆಲ್ಲ ಕಳಿಸಿ, ಇದು ನನ್ನ ಪ್ಲೇಟ್ ಮಾತ್ರ, ಆದ್ದರಿಂದ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂತ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಮನೆಗೆ ಬಂದಾಯಿತು. ಏಕೆಂದರೆ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಇದೇ ಕೆಲಸ ಅಲ್ವಾ ಹೆಣ್ಮಕ್ಳದು, ಅಡುಗೆ ಮಾಡೋದು, ಬ್ರೇಕ್ಫಾಸ್ಟ್ ಮಾಡೋದು, ಕ್ಲೀನ್ ಮಾಡೋದು. ನೋಡಿ ಲೂನ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಬಂದಿದ್ದಾನೀಗ. ಅವನಿಗೆ ಹಾಲು ಬೇಕಂತೆ. ಹಸ್ಬೆಂಡ್ ಮೇಲೆ ಕುಂತು ಆಟ ಆಡ್ತಿದ್ದಾನೆ. ಅವನಿಗೂ ಸ್ವಲ್ಪ ಈಗ ಹಾಲು ಕೊಡಬೇಕು. ನಾನಿಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ, ಆವಾಗ ಅವನು ಬಂದ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ನೋಡಿ ಅಡುಗೆ ಮನೆ ಎಲ್ಲ ಎಷ್ಟು ಗಲೀಜಾಗಿದೆ, ಈ ಪಾತ್ರೆಗಳು ನೋಡಿ ಎಷ್ಟಿದೆ. ಇವನ್ನೆಲ್ಲ ಈಗ ತೊಳೆದು ಕ್ಲೀನ್ ಮಾಡ್ತೀನಿ. ನಾನು ನಿಮಗೆ ಪಾತ್ರೆ ಹೇಗೆ ತೊಳಿತೀನಿ ಅಂತ ಹೇಳಿದ್ದೀನಿ ಆಲ್ರೆಡಿ, ಆದ್ದರಿಂದ ಎಕ್ಸ್ಪ್ಲೇನ್ ಮಾಡ್ತಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಸೈಡ್ಗೆ ಇಟ್ಕೊಂಡು, ತಟ್ಟೆಗಳು ಇವೆಲ್ಲ ಸೈಡ್ಗೆ ಇಟ್ಕೊಂಡ್ರೆ ಆ ಬುಟ್ಟಿಗೆ ತುಂಬ ತುಂಬಲ್ಲ. ಆದ್ದರಿಂದ ಡಿವೈಡ್ ಮಾಡ್ಕೊಂಡು ಡಿವೈಡ್ ಮಾಡಿಕೊಂಡು ಇಲ್ಲಿ ಬೆಳಕೊಳ್ತೀನಿ ನಾನು. ಗ್ಲಾಸುಗಳೆಲ್ಲ ಒಂದು ಕಡೆ, ಸ್ಪೂನ್ಸ್ ಎಲ್ಲ ಒಂದು ಕಡೆ, ಪ್ಲೇಟ್ಸ್ ಎಲ್ಲ ಒಂದು ಕಡೆ, ಈ ರೀತಿ ಮಾಡಿಕೊಂಡ್ರೆ ಬುಟ್ಟಿ ಸ್ವಲ್ಪ ಎಷ್ಟು ಚಿಕ್ಕದಾದ್ರೂ ಪಾತ್ರೆಗಳನ್ನ ಇಡ್ಸೋಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಈಗ ಅಡುಗೆ ಮನೆ ಕೂಡ ಒಂದು ಸರ್ತಿ ಎಲ್ಲ ಸೋಪ್ ಹಾಕ್ಬಿಟ್ಟು ಉಜ್ಜಿಬಿಟ್ಟು ನೀಟಾಗಿ ಒರೆಸ್ಕೊಳ್ತೀನಿ. ಹಾಗೆ ಇಲ್ಲಿ ಸ್ಟೌವ್ನ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನವೂ ಕೂಡ ನಾನು ಸ್ಟವ್ ಕೆಳಗಡೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಒಂದು ಸರ್ತಿ ಮಾಡ್ತೀನಿ, ಮತ್ತು ನೈಟ್ ಒಂದು ಸರ್ತಿ ಮಾಡ್ತೀನಿ. ಯಾಕೆಂದರೆ ಎರಡು ಸಲ ಅಡುಗೆ ಮಾಡ್ತೀವಲ್ಲ, ಮಧ್ಯಾಹ್ನ ಏನೂ ಅಷ್ಟು ಅಡುಗೆಗಳು ಮಾಡಲ್ಲ ನಾನು, ಇರೋದನ್ನೇ ತಿನ್ಕೊಂಡ್ಬಿಡ್ತೀನಿ. ನೈಟ್ ಆದರೂ ಕಂಪಲ್ಸರಿ ಮಾಡಬೇಕಾಗುತ್ತೆ. ಅದೇ ರೀತಿ ಒಂದು ಸರ್ತಿ ಗೋಡೆಗಳನ್ನೂ ಕೂಡ ಒರೆಸ್ಕೊಂಡ್ಬಿಡ್ತೀನಿ. ಕೆಳಗಡೆ ಕಬೋರ್ಡ್ಸು ಎಲ್ಲನೂ ಇವಾಗಲೇ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ಅಡುಗೆ ಮನೆಯೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ.
ಹಾಗೆ ಇವತ್ತಿನ.
ವಿಡಿಯೋ ಬಂದು ಮಾರ್ನಿಂಗ್ ರೊಟೀನ್, ಹಾಗೆ ಈವ್ನಿಂಗ್ ರೊಟೀನ್ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನಿಮ್ಗೆ ಯಾವ ಥರ ವಿಡಿಯೋಗಳು ಬೇಕು ಅಂತಲೂ ಕೂಡ ಕಮೆಂಟ್ ಮಾಡಿ, ಆ ರೀತಿ ವಿಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.